ನಮ್ಮನ್ನ ತುಂಬಾ ಅಂತ ಗೊತ್ತು ನನಗೆ ತುಂಬಾ ಚೆನ್ನಾಗಿ ಯಾವುದೇ ಪೇಜ್ ಎಷ್ಟೇ ಕೆಟ್ಟದಾಗಿ ಬೈದ್ರೂ ದಯವಿಟ್ಟು ನೀವು ಯಾರು ರಿಯಾಕ್ಟ್ ಮಾಡಬೇಡಿ ಯಾರು ರಿಯಾಕ್ಟ್ ಮಾಡಬೇಡಿ ಹಾಗೆ ನಮ್ಮ ಫ್ಯಾಂಪೇಜ್ ಆಫಿಷಿಯಲ್ ಗಳಿಗಿಂತ ಯಾವ ಕಲಾವಿದ್ರಿಗೂ ಮಾಡಬೇಡಿ ಯಾರಿಗೂ ಮಾಡಬೇಡಿ ಅಕಸ್ಮಾತ್ ಒಂದದಿ ನೀವು ಯಾವುದೇ ಅವಮಾನ ಬಂದ್ರೆ ತರ್ಕೊಳ್ಳಿ ನಾನು ಅವಮಾನಗಳಿಂದ ನಾನು ಯಾವತ್ತು ಬಿದ್ದಿಲ್ಲ ಹೋಗುದಕ್ಕಿಂತ ನಾನು ಯಾವತ್ತೂ ಎದ್ದಿಲ್ಲ ನಮ್ಮ ಸಿನಿಮಾ ಮಾತನ್ನ ಮಾಡಿಸಿ ಯಾವ ಪ್ಲೇಸಿಗೂ ತಲೆ ಬಾಕ್ಬೇಡಿ ಯಾವ ಅವಮಾನಕ್ಕೂ ತಲೆ ಬಾಕ್ಬೇಡಿ ಕೆಳಗೆ ಹೊತ್ತು ತಲೆಗೆ ಹೊತ್ತು ನೀವು ಆ ಫೋನ್ ತಗೊಂಡು ಏನಾರ ಮಾಡಲೇಬೇಕು ಅಂತ ಇದ್ರೆ ಒಂದ್ ಎರಡು ಕೆಲಸ ಮಾಡಿ ಯಾರ್ಯಾರೋ ಕಿತ್ತೋಗಿರೋ ನಾನು ಮಕ್ಕಳ ಬಗ್ಗೆ ತಲೆ ಕೆರೆಸ್ಕೋಬೇಡಿ ಯಾವತ್ತೂ ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಕೊಳ್ಳಿ ಒಂದೊಂದು ಸತ್ಯ ನೀವೇನು ಮಾಡ್ತೀರೋ ನಿಮ್ಮ ಮನೆಯಲ್ಲಿರೋ ಮಕ್ಕಳು ಅದನ್ನೇ ಕಲಿಯೋದು ಒಳ್ಳೆಕ್ಕೆ ಮಾಡಿ ಡೋಂಟ್ ರಿಯಾಕ್ಟ್ ಎನಿಥಿಂಗ್ ಇನ್ನೊಂದು ಹೇಳ್ತಾ ಇದೀನಿ ನಾನು ಯಾರ ಬಗ್ಗೆನು ತಲೆ ಕೆಡಿಸ್ಕೊಂಡಿರಲ್ಲ ನೀವೇ ಕೆಡ್ಸ್ಕೊಳಾಗಿರ ಒಂದೇ ಒಂದು ಕೇಳ್ಕೊಳ್ಳಿ ಸೀರಿಯಸ್ ಆಗಿ ನೀವೆಲ್ಲ ನಮ್ಮನ್ನ ತುಂಬಾ ಪ್ರೀತಿಸ್ತೀರಂತ ಗೊತ್ತು ನನಗೆ ತುಂಬಾ ಚೆನ್ನಾಗಿ ಆನ್ಲೈನಲ್ಲಿ ಯಾರೇ ಯಾವುದೇ ಟ್ರೇಸ್ ಇಂದ ನನಗೆ ಎಷ್ಟೇ ಕೆಟ್ಟದಾಗಿ ಬೈದ್ರು ದಯವಿಟ್ಟು ನೀವು ಯಾರು ರಿಯಾಕ್ಟ್ ಮಾಡಬೇಡಿ ಯಾರು ರಿಯಾಕ್ಟ್ ಮಾಡಬೇಡಿ ಹಾಗೆ ನಮ್ಮ ಫ್ಯಾಂಚೇಜ್ ಆಫಿಷಿಯಲ್ ಫ್ಯಾಂಕೇಜ್ಗಳಿಗಿಂತ ಯಾವ ಸ್ಥಳ ಇದ್ರೂ ಮಾಡಬೇಡಿ ಯಾರಿಗೂ ಮಾಡ್ಬೇಡಿ ಅಟ್ಲಸ್ ಸ್ಮಾರ್ಟ್ ಒಂದದ್ದೇ ಅಂತ ಕೇಳಿ ನೀ ಪ್ರೀತೋ ಈ ಗಿಚ್ಚ ಯಾವುದೇ ಅವಮಾನ ಬಂದ್ರೆ ತಡ್ಕೊಳ್ಳೋದು ರೆಡಿದ್ದೀನಿ ನಾನು ಅವಮಾನಗಳಿಂದ ನಾನು ಯಾವತ್ತು ಬಿದ್ದಿಲ್ಲ ಹೋಗುದಕ್ಕಿಂತ ನಾನು ಯಾವತ್ತು ಎದ್ದಿಲ್ಲ ನಮ್ಮ ಸಿನಿಮಾ ಮಾತನ್ನ ಮಾಡಿಸಿ ಯಾವ ಪೇಜಿಗೂ ತಲೆ ಬಾಕ್ಬೇಡಿ ಯಾವ ಅವಮಾನಕ್ಕೂ ತಲೆ ಮಾಡಬೇಡಿ ಬೆಳಗ್ಗೆ ಹೊತ್ತು ಬೆಳಗ್ಗೆ ಹೊತ್ತು ನೀವು ಆ ಫೋನ್ ತಗೊಂಡು ಏನಾರ ಮಾಡಬೇಕು ಅಂತ ಇದ್ರೆ ಒಂದ್ ಎರಡು ಮನೆ ಕೆಲಸ ಮಾಡಿ ಯಾರ್ಯಾರೋ ಕಿತ್ತೋಗಿರೋ ನಾನು ಮಕ್ಕಳ ಬಗ್ಗೆ ತಲೆ ಕೆರ್ಸ್ಕೋಬೇಡಿ ತಿಳ್ಬನ ಯಾವತ್ತೂ ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಕೊಳ್ಳಿ ಒಂದೊಂದು ಸತ್ಯ ನೀವೇನ್ ಮಾಡ್ತೀರೋ ನಿಮ್ಮ ಮನೆಯಲ್ಲಿರೋ ಮಕ್ಕಳು ಅದು ಒಳ್ಳೇದು ಮಾಡಿ